ಪರ್ಮಿಟ್ ಇಲ್ಲ, ದಾಖಲೆ ಇಲ್ಲ, ಎನ್ಒಸಿ ಯಾರಿಗೂ ಕೇಳಲ್ಲ. ಅಕ್ರಮವಾಗಿ ಭೂಮಿ ಬಗೆದು ನುಂಗ್ತಿದ್ದಾರೆ ಕೋಟಿ ಕೋಟಿ. ಇವರನ್ನು ಸುಮ್ಮನೆ ಬಿಟ್ರೆ ಇಡೀ ಕಮಲಾಪುರ ಗ್ರಾಮವೇ ಉಳಿಯಲ್ಲ. ಸರ್ವೆ ನಂಬರ್ 28ರಲ್ಲಿ ನಡೆಯುತ್ತಿದೆ ಅವ್ಯಾಹತ ಗಣಿಗಾರಿಕೆ. ಪವನ್ ಪ್ರಸಾದ್ ಎಂಬವರಿಂದ ಪರ್ಮಿಟ್ ಇಲ್ಲದೆ ಅಕ್ರಮ ಮೈನಿಂಗ್. ತಾನೇ ಕಟ್ಟಿಂಗ್ ಮಾಡಿ ಗ್ರಾನೈಟ್ ಸೇಲ್ ಮಾಡ್ತಿರೋ ಉದ್ಯಮಿ ಪವನ್. ಗಣಿ ಇಲಾಖೆ ಡಿಜಿಎಂ ಶ್ರೀನಿವಾಸ್ ಅವರೇ, ಕಲ್ಲೆಕಾಯಿ ತಿಂತಿದ್ದೀರಾ? ಮೇನ್ ರೋಡ್ನಲ್ಲೇ ನಡೀತಿದ್ರು ಕಾಣ್ತಿಲ್ವಾ? ಮಂತ್ಲಿ ಕೈಕಟ್ಟಿ ಹಾಕಿದ್ಯಾ? ಹಾಸನ ಎಸ್ಪಿ ಅವರೇ, ಡಿಸಿ ಅವರೇ, ಅರಸೀಕೆರೆಗೆ ಯಾವತ್ತೂ ಹೋಗಿಲ್ವಾ? ಜಾವಗಲ್ ಹೋಬಳಿಯಲ್ಲಿ ನಡೀತಿರೋ ಅಕ್ರಮ ದಂಧೆ ಕಣ್ಣಿಗೆ ಬಿದ್ದಿಲ್ವಾ? ಜಾಗ ನಾವು ತೋರಿಸ್ತೀವಿ, ನಿಮಗೆ ಬೀಗ ಹಾಕಿಸೋ ತಾಕತ್ ಇದೆಯಾ? ನಾವು IT ED ಕರೆತರೋ ಮುನ್ನ ನೀವು ದಂಧೆಕೋರರನ್ನು ಅರೆಸ್ಟ್ ಮಾಡಿ.